ಭಕ್ತಿಯಿಂದ ನಡೆದ ರಾಮಮಂದಿರ ಪ್ರತಿಷ್ಠಾನ ವಾರ್ಷಿಕೋತ್ಸವ ಪೂಜೆ. ಗಂಗಾವತಿ ನಗರದ ಶ್ರೀ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಗುರುವಾರದಂದು ಶ್ರೀರಾಮ ಜನ್ಮಭೂಮಿ ಅಯೋಧ್ಯೆಯಲ್ಲಿ ಶ್ರೀರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆ ನಿಮಿತ್ತವಾಗಿ ದೀಪೋತ್ಸವದ ಮೂಲಕ ಪ್ರಭು ಶ್ರೀರಾಮದೇವರಿಗೆ ವಿಶೇಷ ಪೂಜೆ ಕಾರ್ಯಕ್ರಮಗಳು ಜರುಗಿದವು. ಮಂತ್ರಾಲಯದ ಪೀಠಾಧಿಕಾರಿಗಳಾದ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀ ಪಾದಂಗಳವರ ಅನುಗ್ರಹದ ಮೇರೆಗೆ ರಾಯರ ಬೃಂದಾವನ ಸೇರಿದಂತೆ ಪ್ರಭು ಶ್ರೀ ರಾಮಚಂದ್ರ ಉತ್ಸವ ಮೂರ್ತಿಗೆ ಅಭಿಷೇಕ, ಪಾರಾಯಣ, ಶ್ರೀರಾಮ ತಾರಕ ಮಂತ್ರ, ಮಹಿಳೆಯರ ಭಜನೆ ಮತ್ತಿತರ ಕಾರ್ಯಕ್ರಮಗಳು ಜರುಗಲಿದ್ದವು. ಈ ಸಂದರ್ಭದಲ್ಲಿ ವ್ಯವಸ್ಥಾಪಕ ಗುರುರಾಜ ಸಾಮ ವೇದಿ, ಪ್ರಸನ್ನ ದೇಸಾಯಿ, ಅಪ್ಪಣ್ಣ ದೇಶಪಾಂಡೆ, ನವಲಿ ವಾಸುದೇವ, ಸುಧೀಂದ್ರ ವಿಷ್ಣು ದಾಸನಾಳ, ಶರೀರವಾಸ್ ಇತರರು ಪಾಲ್ಗೊಂಡಿದ್ದರು. ರಾಯರ ವಾರ ಪ್ರಯುಕ್ತ ಅಪಾರ ಭಕ್ತಾದಿಗಳು ಪಾಲ್ಗೊಂಡಿದ್ದರು.
ಪ್ರಸನ್ನ, ನೀನು ತಡಿ ತಡಿ ತಡಿ, ಒಂದು ನಿಮಿಷ ಪ್ರಸನ್ನ. ಓ, ಅಲ್ಲೇ ಹೋಗು. ಏ, ನೀನು ಹಚ್ಚಳಿ, ನೀನು ಹಚ್ಚ. ತಗೋ. ಏ, ಗದ್ದಲ ಭಾಳ ಮಾಡು.
ಶ್ರೀ ಸುಬುಧೇಂದ್ರ ಶ್ರೀಪಾದಂಗಳವರ ಆದೇಶಾನುಸಾರ ಇಂದು ಶ್ರೀಮಠದಲ್ಲಿ ದೀಪೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಗುರುಗಳ ಆದೇಶಾನುಸಾರ. ಹಾಗೂ ಸಮಸ್ತ ಗಂಗಾವತಿ ಗ್ರಾಮಸ್ಥರಿಗೆ ಆಯು ಆರೋಗ್ಯ ಕೊಟ್ಟು ಹಾಗೂ ಭಕ್ತರಿಗೆ ಸಕಾಲಕ್ಕೆ, ರೈತರಿಗೆ ಸಕಾಲಕ್ಕೆ ಮಳೆ ಬೆಳೆ ಎಲ್ಲ ಬಂದು ರೈತರೆಲ್ಲ ಚೆನ್ನಾಗಿರ್ಬೇಕಂತೇಳಿ ಗುರುಗಳ ಆದೇಶಾನುಸಾರ ಇಂದು ದೀಪೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ದಯವಿಟ್ಟು ಎಲ್ಲಾ ಭಕ್ತರು ಎಲ್ಲರಿಗೂ ದೀಪ ಬಳಸಲಿಕ್ಕೆ ಅವಕಾಶ ಮಾಡಿಕೊಡಿ. ಒಬ್ಬರೇ ಎಲ್ಲ ಹತ್ತತ್ತು ದೀಪ ಹಚ್ಚಬೇಡ್ರಿ. ಬಂದ ಭಕ್ತರು ಎಲ್ಲರೂ ಒಂದೊಂದು ದೀಪ ಹಚ್ಚರಿ, ಎಲ್ಲರೂ ಹಚ್ಚಿ ಒಂದು ದೀಪ ಹಚ್ಚಿದ್ರೆ ಬಹಳಷ್ಟು ಒಂದು ಪುಣ್ಯ ಇದೆ. ಹಾಗಾಗಿ ಎಲ್ಲಾ ಭಕ್ತರು ಒಂದೊಂದೇ ದೀಪ ಹಚ್ಚಿ ಎಲ್ಲರಿಗೂ ಅವಕಾಶ ಮಾಡಿಕೊಡಿ. ಎಲ್ಲರೂ ಐದೈದು ದೀಪ ಹಚ್ಚಬೇಕಂತ ಏನಿಲ್ಲ, ಶ್ರೀಮಠದಲ್ಲಿ ಒಂದು ದೀಪ ಹಚ್ಚಿದ್ರೆ ಸಾಕು, ಅದು ಲಕ್ಷ ದೀಪಕ್ಕೆ ಸಮಾನ. ದಯವಿಟ್ಟು ಎಲ್ಲರೂ ಸಹಕಾರ ಮಾಡಿ ಅಂತೇಳಿ ಎಲ್ಲ.